ಏನ್ ಅಪ್ಡೇಟ್ ಸರ್ ಯಾವಾಗ ಮುಗಿತಾರೆ ಸರ್ ಅವರು ನಿಮ್ಮ ಹೇಳ್ತಿದ್ದಾರೆ ಫೋಟೋ ಶೂಟ್ ಮಾಡಕ್ ಹೋಗಿದ್ರು ಅಂತ ಹೇಳ ಬಿಜೆಪಿರದೇ ಟೀಕೆ ಮಾಡಕ್ಕೆ ಬಿ ಜೆ ಬೇರೆ ಏನ್ ಕೆಲಸ ಇದೆ ಅಂದರೆ ಇದೇ ಚೀಫ್ ಮಿನಿಸ್ಟರ್ಗಳೆಲ್ಲ ಪ್ರದರ್ಶನ ಮಾಡ್ತಾ ಇದ್ರು ಬೊಮ್ಮಾಯಿ ಯಡಿಯೂರಪ್ಪ ಎಲ್ಲರೂ ಕೂಡ ನಗರಗಳನ್ನ ಪ್ರದರ್ಶನ ಮಾಡ್ತಾ ಇದ್ರು ಅವರು ಫೋಟೋ ಶೂಟ ಹೋಗ್ತಾ ಇಲ್ಲ ಇವರು ಗಾಡಿ ಕೂತ್ಕೊಂಡು ಹೋಯ್ತಾ ಇದ್ರು ಅಶೋಕ್ ಅವರೆಲ್ಲ ನಮ್ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ ನಾವು ಕ್ವಾಲಿಟಿ ಚೆನ್ನಾಗಿದೆಯಾ ಮೂವತ್ತು ವರ್ಷಕ್ಕಿದೆಯಾ ಇದು ಬಹಳ ದೊಡ್ಡ ಪ್ರಾಜೆಕ್ಟು ಈಗ ನೂರ ಐವತ್ತು ಕಿಲೋಮೀಟ್ರ್ ತೊಗೊಂಡಿದ್ದೀವಿ ಸಾವಿರದ ಏಳ್ನೂರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ ನಿಮಗೆದು ಇನ್ನು ಮುಂದಕ್ಕೂ ಕೂಡ ದೊಡ್ಡದಾಗಿ ತೊಗೊಳ್ಬೇಕು ಅಂತಿದ್ದೀವಿ ಆ ದೃಷ್ಟಿಯಿಂದ ಎಲ್ಲೆಲ್ಲಾಗಿದೆ ಏನು ಎತ್ತ ನಮ್ಮ ಎಮ್ ಎಲ್ ಎ ಸ್ಯಾಟಿಸ್ಫ್ಯಾಕ್ಷನ್ ಏನಿದೆ ಇದೆಲ್ಲ ಕೂಡ ಚರ್ಚೆ ಮಾಡಿ ನೋಡ್ಕೊಂಡು ಬಂದಿದ್ದೀನಿ ಇನ್ನು ಈಗ ಹೊಸದಾಗೆ ಕೆಲವು ಆರ್ಡರ್ಸ್ ಇಶ್ಯೂ ಆಗಿಲ್ಲ ನಾನು ವೇಟ್ ಮಾಡ್ತಾ ಇದ್ದೀನಿ ಕೆಲವೆಲ್ಲ ಭೂಮಿ ಸುಮಾರು ಪೂಜೆ ಭೂಮಿ ಪೂಜೆ ಕೂಡ ಈಗ ಬೆಂಗಳೂರು ನಗರದ ರೋಡ್ಸ್ ಮಾಡ್ತಾ ಇದ್ದೀವಿ ಲೈನ್ ನಲ್ಲಿ ಕೆಲಸ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ವಿ ಸರ್ ಇದು ಕೆ ರೈಡ್ ಪ್ರಾಜೆಕ್ಟ್ ಅಶ್ವಿನಿ ವೈಷ್ಣವ್ ಮನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಬೆಂಗಳೂರಿಗೆ ಬಂದು ಕೆಲವೊಂದು ಪ್ರಾಜೆಕ್ಟ್ ಗಳು ಸರಿಯಾಗಿ ಆಗ್ತಾ ಇಲ್ಲ ಟೆಕ್ನೋಕ್ರಾಟ್ಸ್ ಬೇಕು ಸ್ಟೇಟ್ ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡಬೇಕು ಟೆಂಡರ್ ಫೇಲ್ ಆಗ್ತಾ ಇದೆ ಅರ್ಬನ್ ಟ್ರಾನ್ಸ್ಪೋರ್ಟ್ ಬಗ್ಗೆ ಮಾತಾಡಿದ್ರು ಏನ್ ಹೇಳಿದ್ದಾರೆ ಹೆಚ್ಚಿಗೆ ಮಾಹಿತಿ ಇಲ್ಲ ನೋಡೋಣ ನೀನು ಹೇಳ್ತಾರೆ ಏನಾದ್ರೆ ಒಳ್ಳೆ ಸಲಹೆ ಇದ್ರೆ ನೋಡೋಣ ಬಟ್ ರಾಜಕಾರಣ ಇದ್ರೆ ಅದಕ್ಕೆಲ್ಲ ನಾವು ಹೇಳಿ